ಪೈಪ್‌ಲೈನ್ ಒಡೆದು ಅಪಾರ ಪ್ರಮಾಣದ ಕುಡಿಯುವ ನೀರು ಪೋಲಾಗಿರುವಂತಹ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬೆಣ್ಣೆಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಕಳೆದ ಒಂದು ವಾರದಿಂದ ನೀರು ಪೋಲಾಗ್ತಾ ಇರುವ ಬಗ್ಗೆ ಮಾಹಿತಿ ತಿಳಿದಿದೆ. ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವ ಪೈಪ್‌ಲೈನ್ ಇದಾಗಿದ್ದು, ದಿನದ 24 ಗಂಟೆ ನಿರಂತರ ಕುಡಿಯುವ ನೀರಿನ ಪೈಪ್ ಒಡೆದು ನೀರು ಪೋಲಾಗ್ತಾ ಇದೆ. ಇಷ್ಟಾದರೂ ಕೂಡ ನೀರಾವರಿ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕರ್ನಾಟಕ ದೀನದಲಿತರ ಧ್ವನಿ ಅಂಬೇಡ್ಕರ್ ಸಂಘ ಮುಂಡರಗಿ ತಾಲೂಕು ಅಧ್ಯಕ್ಷರಾದ ಮೈಲಪ್ಪ ಬಚನಹಳ್ಳಿ ಅವರು ಆಗ್ರಹಿಸಿದ್ದಾರೆ. ವರದಿ ಮರಿಯಜ್ಜ ಎಂ.
ಅಧ್ಯಕ್ಷರು ನೋಡ್ರಿ, ಇದು ಜನರಿಗೆ ರೈತರಿಗೆಲ್ಲ ಭಾಳ ತೊಂದರೆ ಐತಿ. ಇದು ಒಡೆದು ಒಂದು 15 ದಿನ ಆತು ನಾವು ನೋಡಕತ್ತಿ, ಯಾರೂ ನೋಡಿಲ್ಲ ಇದನ್ನು. ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುವಾಕತ್ತಿದ್ದಾಗ ನೋಡಿದ್ವಿ, ಹೋದ ವಾರನೂ ನೋಡಿದ್ವಿ. ಆದ್ರೆ ಹಿಂಗೈತೆ ರೀ. ಇದು ಬೈಪಾಸ್ ರೋಡ್ ಇದು, ಹರಪನಹಳ್ಳಿ ಮುಂಡ್ರಿಲಿಂದ ಹರಪನಹಳ್ಳಿ ರೋಡ್ ಇದು. ಒಂದು ವಾರದ ನೋಡ್ತೀವಿ, ಹಿಂಗೈತೆ ರೀ. ಸತಿ ನೋಡ್ರಿ, ಇದು ಭಾಳ ತೊಂದರೆ ಆಗೈತಿ, ಇದು ಭಾಳ ಅನ್ಯಾಯ ಆಕೈತೆ ರೈತರಿಗೆ. ಅದು ನೋಡ್ರಿ, ನೀರು ಒಳಗೆ ಹೊಂಟೈತಿ ನೋಡಿ. ಪೂರ್ತಿ ಹೊಂಟೈತಿ. ಅದು ರೋಡ್ ಕೊಚ್ಕೊಂಡು ಹೊಂಟೈತಿ ನೋಡ್ರಿ ಅದೆಲ್ಲ ಪೂರ್ತಿ. ಈ ಕಡೆ ನೋಡ್ರಿ, ರೋಡ್ ಎಲ್ಲ ಪೂರ್ತಿ ಕಡೆ ಹೊಂಟೈತಿ. ಎಲ್ಲ ಪೂರ್ತಿ ನೋಡಿ ಒಳಗೆ ಹೋಗ್ಬಿಡತ್ತೆ ನೋಡ್ರಿ ಇಷ್ಟು. ಅದೇ ಒಂದು 15 ದಿವಸ ಆತ್ರಿ ಇದು ಈಗ ಆಗೈತಿ. ಒಂದೆಲ್ಲ ಯಾರು ನೋಡಿಲ್ಲ ಅದನ್ನ. ನಾವು ಒಂದು 15 ದಿವಸದಿಂದ ನೋಡ್ತೀವಿ, ಹಿಂಗೈತ್ರಿ. ಮೈಲಪ್ಪ ಬಸವಣ್ಣ ಅಂತೇಳಿ, ಮೈಲಪ್ಪ ಬಸವಣ್ಣ ಅಂತೇಳಿ.